ನಮ್ಮ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಆರು ವರ್ಷ ಮೊದಲು ಮಕ್ಕಳು ಶಾಲೆಗೆ ಹೋಗ್ಲಿಕ್ಕಿಲ್ಲ ಅಂತ ರೂಲ್ಸ್ ಮಾಡಿದ್ರೆ ಎಷ್ಟೋ ಮದ್ದು ತಿನ್ನುವುದು ನಿಲ್ತದೆ. ಎಲ್ ಕೆ ಜಿಗೆ ಎಕ್ಸಾಮ್ ಉಂಟು, ಯು ಕೆ ಜಿಗೆ ಎಕ್ಸಾಮ್ ಉಂಟು ಅಂತ ಹೇಳಿಕೊಂಡು ಅದಕ್ಕೆ ಎಂತ ಪಾಠ ಮಾಡ್ತಾರೆ, ಅದು ಹೇಗೆ ಬರೀತದೆ ಅದು ಗೊತ್ತಿಲ್ಲ. ಆದರೆ ಅದಕ್ಕೆ ರಜೆ ಸಿಗುದಿಲ್ಲ. ನೀವು ಅದನ್ನು ಮದ್ದು ಕೊಟ್ಟು ಯಾವ ಡಾಕ್ಟರ್ ಒಂದು ಗಳಿಗೆಯಲ್ಲಿ ದಪಕ್ಕ ಮೇಲೆ ಮಾಡ್ಲಿಕ್ಕೆ ಆಗುದಿಲ್ಲ. ಆ ಮಗುವಿಗೆ ಶೀತ ಜ್ವರ ತಪ್ಪಿದ್ದಿಲ್ಲ. ಯಾಕೆಂದ್ರೆ ಅದು ಮೂರನೇ ಕ್ಲಾ ಮೂರು ವರ್ಷ ಮೂರುವರೆ ವರ್ಷಕ್ಕೂ ಶಾಲೆಗೆ ಹೋಗಿ ಆಯ್ತು. ಒಬ್ಬನ ಶೀತ ಇನ್ನೊಬ್ಬನಿಗೆ, ಅದರಿಂದ ಹತ್ತು ಜನರಿಗೆ, ಇಡೀ ಶಾ ಕ್ಲಾಸಿನಲ್ಲಿರುವ ಎಲ್ಲಾ ಮಕ್ಕಳಿಗೆ ಶೀತ.
ಡಾಕ್ಟರ್, ಈಗ ನಮ್ಗೆ ಕಂಪೇರ್ ಮಾಡಿದ್ರೆ ಚಿಕ್ಕ ಮಕ್ಕಳಿಗೆ ಇಮ್ಯುನಿಟಿ ಪವರ್ ಕಡಿಮೆ ಇರುತ್ತೆ. ಅವರು ಹೇಗೆ ಮಳೆಗಾಲದಲ್ಲಿ ಈಗ ಯಾವೆಲ್ಲ ಕ್ರಮಗಳನ್ನು ಅನುಸರಿಸಬೇಕಂತ ಹೇಳಿ?
ಇದು ಒಂದು ಒಂದು ಕಾಂಪ್ಲಿಕೇಟೆಡ್ ವಿಷಯ, ಒಂದು ಸಂಕೀರ್ಣವಾದ ವಿಷಯ. ಯಾಕೆಂತ ಹೇಳ್ತೇನೆ, ಇದು ಸಣ್ಣ ಮಕ್ಕಳನ್ನು ನಾವು ಈಗ ಮೂರುವರೆ ವರ್ಷ ಆಗುವಾಗ ಎಲ್ ಕೆ ಜಿಗೆ ಕೊಂಡೋಗಿ ಹಾಕ್ತಾರೆ. ಅವರಿಗೆ ಆ ದಿವಸ ಸುರಾದ ಶೀತ ಮತ್ತೊಂದು ಮೂರು ನಾಲ್ಕು ತಿಂಗಳು ಮುಗಿಲಿಕ್ಕಿಲ್ಲ. ಯಾವಾಗಲೂ ಕೆಮ್ಮ, ಶೀತ, ಜ್ವರ ಅಥವಾ ಮುಗಿ ಎಲ್ಲ ಶಾಲೆಯ ಎಲ್ಲಾ ಮಕ್ಕಳಿಗೆ ಇರ್ತದೆ. ಅದು ಮಕ್ಕಳ ಡಾಕ್ಟರಲ್ಲಿ ನೋಡಿದರೆ ಫುಲ್ ರಶ್ ಯಾವಾಗ. ಯಾಕೆ? ಇದೇ ಕಾರಣ. ಇವರಿಗೆ ಶಾಲೆಗೆ ನಾವು ಬೇಗ ಹಾಕ್ತೇವೆ. ನಮ್ಮ ಸ್ವಲ್ಪ ನಾವು ಸಣ್ಣಿರುವಾಗ ನಮ್ಗೆ ಆರನೇ ವರ್ಷಕ್ಕೆ ಶಾಲೆಗೆ ಹಾಕ್ತಿದ್ರು. ಕೆಮ್ಮ, ಜ್ವರ ಒಬ್ಬನನ್ನು ಮುಗಿದು ಆಗುವಾಗ ಇನ್ನೊಬ್ಬನಿಗೆ ಬಂತು, ಅದು ಹರಡಿತ್ತು. ಹಾಗಾಗಿ ಅವರಿಂದ ಆಚೆ ಕೊಠಡಿಗೆ ಹರಡಿತ್ತು. ಆ ಕೊಠಡಿಯಲ್ಲಿರುವ ವೈರಸ್ನ ನಮೂನೆ ಬೇರೆ ಇತ್ತು, ಈ ಕೊಠಡಿಯ ವೈರಸ್ ನಮೂನೆ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೆ ಈ ವೈರಸ್ನ ಆಟ ಮುಗಿಲಿಕ್ಕೆ ಇಲ್ಲ. ಹಾಗಾಗಿ ಯಾವಾಗಲೂ ಕೆಮ್ಮು, ಯಾವಾಗಲೂ ಶೀತ. ಮತ್ತೆ ನಮ್ಮ ಆಹಾರ, ನೀವು ಹೇಳಿ ರೋಗ ನಿರೋಧಕ ಶಕ್ತಿ ಕಮ್ಮಿಯೇ. ಮಕ್ಕಳಲ್ಲಿ ಎಂಟು ವರ್ಷ ಆಗುವವರೆಗೆ, ಒಂಬತ್ತು ವರ್ಷ ಆಗುವವರೆಗೆ ರೋಗ ನಿರೋಧಕ ಶಕ್ತಿ ಸರಿಯಾಗಿ ಬಂದಿರುವುದಿಲ್ಲ. ಅದು ಬೆಳವಣಿಗೆ ಹಂತದಲ್ಲಿ ಇರ್ತದೆ. ಹಾಗಾಗಿ ಅವರಿಗೆ ರೋಗಗಳು ಬರೋದು ಬೇಗ. ಒಂದು ಚೂರು ಸೀನಿದ್ರೆ ಇನ್ನೊಬ್ಬನಿಗೆ ಹರಡಿ ಆಯ್ತು. ಅದೇ ಒಂದು ಹತ್ತು ಹನ್ನೆರಡು ವರ್ಷದ ಹುಡುಗ ಆದ್ರೆ ಸ್ವಲ್ಪ ಇಂಪ್ರೂವ್ಮೆಂಟ್ ಇರ್ತಾನೆ. ಸೊ ಏನು ಅಂತ ಹೇಳಿದ್ರೆ ಈ ಮಕ್ಕಳಿಗೆ ಆ, ಜಾಗ್ರತೆ ತುಂಬಬೇಕು. ನಿಜವಾಗಿ ಹೇಳಿದ್ರೆ ಸರ್ಕಾರವೇ ಆಲೋಚನೆ ಮಾಡಬೇಕು. ಇಷ್ಟೆಲ್ಲ ಮಕ್ಕಳು ಇಷ್ಟೆಲ್ಲ ಮಾತ್ರೆಗಳನ್ನು ತಿಂದು ಇಂಜೆಕ್ಷನ್ ತಗೊಂಡು ಅಡ್ಮಿಟ್ ಆಗಿ ನಿಮೋನಿಯಾ ಮತ್ತೊಂದನ್ನು ಅಡ್ಮಿಟ್ ಆಗೋದಕ್ಕಿಂತ ನಮ್ಮ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಆರು ವರ್ಷ ಮೊದಲು ಮಕ್ಕಳು ಶಾಲೆಗೆ ಹೋಗ್ಲಿಕ್ಕಿಲ್ಲ ಅಂತ ರೂಲ್ಸ್ ಮಾಡಿದ್ರೆ ಎಷ್ಟೋ ಮದ್ದು ತಿನ್ನುವುದು ನಿಲ್ತದೆ. ಇಲ್ಲಿ ಏನ್ ಜಾಗ್ರತೆ ಮಾಡ್ಬೋದು ಅಂದ್ರೆ ಅವರ ವಸ್ತ್ರಗಳನ್ನು ಸ್ವಚ್ಛವಾಗಿ ತೊಳೆಯುವುದು, ಅವರಿಗೆ ನ್ಯಾಪ್ಕಿನ್ ಯೂಸ್ ಮಾಡೋದನ್ನು ಕಲಿಸುವುದು, ಜ್ವರ ಬಂದಾಗ ಔಷಧಿ ಮನೆ ಮದ್ದು ಆದ್ರೂ ಆಗ್ಬೇಕು, ಪಕ್ಕ ಡಾಕ್ಟರ್ ಮದ್ದು ಆಗ್ಬೋದು. ಈ ತರ ಕೊಟ್ಟು ಕಂಟ್ರೋಲ್ ಮಾಡುವಂಥದ್ದು. ಶಾಲೆಯಲ್ಲಿ ಪರ್ಮಿಷನ್ ಕೊಡಬೇಕು, ಮಗುವಿಗೆ ರೆಸ್ಟ್ ಮಾಡ್ಬೇಕಾಗ್ತದೆ, ಜ್ವರ ಬಂದಿದೆ ಅವನಿಗೆ ರಜೆ ಕೊಡಿ ಅಂತೇಳಿ. ಇದು ನಾಲ್ಕನೇ ವರ್ಷದ ಮಗುವಿಗೆ ಎಲ್ ಕೆ ಜಿಗೆ ಎಕ್ಸಾಮ್ ಉಂಟು, ಯು ಕೆ ಜಿಗೆ ಎಕ್ಸಾಮ್ ಉಂಟು ಅಂತ ಹೇಳಿಕೊಂಡು ಅದಕ್ಕೆ ಎಂತ ಪಾಠ ಮಾಡ್ತಾರೆ, ಅದು ಹೇಗೆ ಬರೀತದೆ ಅದು ಗೊತ್ತಿಲ್ಲ. ಆದರೆ ಅದಕ್ಕೆ ರಜೆ ಸಿಗುದಿಲ್ಲ. ಹಾಗೆ ಶಾಲೆಯಲ್ಲಿ ಕೂಡ ಮುತುವರ್ಜಿ ವಹಿಸಬೇಕು. ಮಕ್ಕಳಿಗೆ ಹುಷಾರಿಲ್ಲ ಆದ್ರೆ ಸರ್ಕಾರ ಕಾನೂನೇ ಮಾಡ್ತಾ ಉಂಟು, ಸರ್ಕಾರ ಸುತ್ತೋಲೆ ಬರ್ತದೆ. ಯಾರಿಗಾದ್ರೂ ಜ್ವರ ಬಂದ್ರೆ ಅವರಿಗೆ ರಜೆ ಮಕ್ಕಳಿಗೆ ಬರ್ಲಿಕ್ಕೆ ಹೇಳ್ಬೇಡಿ, ಜಾಗ್ರತೆ ಮಾಡಿ. ಮಂಪ್ಸ್ ಕಾಯಿಲೆ ಬಂದಾಗ ಮೊನ್ನೆ ಹಾಗೆ ಆಗಿತ್ತು, ಎಲ್ಲಾ ಮಕ್ಕಳಿಗೂ ಮಂಪ್ಸ್.
ತುಂಬಾ ಮಕ್ಕಳಿಗೆ ಬಂದಿದೆ.
ಹ.
ಆಗ ಸರ್ಕಾರವೇ ಹೇಳಿತ್ತು ಕೊನೆಗೆ, ನೀವು ಅಂಥದ್ದೆಲ್ಲ ಬಂದ್ರೆ ಶಾಲೆಯಲ್ಲಿ ಮಕ್ಕಳಿಗೆ ಬರ್ಲಿಕ್ಕೆ ಹೇಳ್ಬೇಡಿ.
ಹ್ಮ್.
ಇದು ರೋಗ ನಿರೋಧಕ ಶಕ್ತಿ ಇಲ್ಲದಿರುವುದರಿಂದ ನೀವು ಅದನ್ನೇನು ಮದ್ದು ಕೊಟ್ಟು ಯಾವ ಡಾಕ್ಟರ್ ಒಂದು ಗಳಿಗೆಯಲ್ಲಿ ರಪಕ್ಕ ಮೇಲೆ ಮಾಡ್ಲಿಕ್ಕೆ ಆಗುದಿಲ್ಲ.
ಹ.
ನಾವು ಅದರಲ್ಲಿ ಆಯುರ್ವೇದ ಔಷಧಿ ಕೊಡ್ತೇವೆ, ಅದು ನಿಧಾನವಾಗಿ ಮೂರು ನಾಲ್ಕು ತಿಂಗಳ ಅವಧಿಯಲ್ಲಿ ಸ್ವಲ್ಪ ಸ್ವಲ್ಪ ಹೆಚ್ಚಾಗಿ ಹೋಗ್ತದೆ.
ಹ್ಮ್.
ಅದು ಯಾವ ರೀತಿ ಅಂದ್ರೆ ಏನಾದ್ರೂ ಒಂದು ವೈರಸ್ ಬಂದ್ರೆ ಅವ ಒಂದು ತೀವ್ರವಾದ ಒಂದು ಅದಕ್ಕೆ ಒಂದು ರಿಯಾಕ್ಷನ್ ಕೊಡೋದಾಗಿ ಅದನ್ನು ನಿಲ್ಲಿಸ್ತಾರೆ.
ಹ. ಹ್ಮ್.
ಆರು ವರ್ಷ ಏಳು ವರ್ಷ ಆಗುವಾಗ ಸರಿಯಾಗಿ ಅವ ಆ ವ್ಯಕ್ತಿ ಮಗು ಬೆಳವಣಿಗೆ ಆಗಿ ಬರ್ತದೆ.
ಹ.
ಹಾಗಾಗಿ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವಂತ ಔಷಧಿಗಳನ್ನು ಪ್ರಯೋಗ ಮಾಡ್ಬೋದು.
ಹ್ಮ್.
ರಕ್ಷಣೆ ಅಂದ್ರೆ ನಾವು ಹೀಗೆ ಮಾಡ್ಬೇಕು. ಅವನಿಗೆ ಕೈ ಕ್ಲೀನ್ ಮಾಡುವುದು, ಕಾಲು ಕ್ಲೀನ್ ಮಾಡುವುದು, ಬಟ್ಟೆ ಕ್ಲೀನ್ ಮಾಡುವುದು, ಶಾಲೆ ಕಳಿಸದೇ ಇರುವುದು, ಇದನ್ನೆಲ್ಲ ನಾವು ಏನು ಕೊರೋನಾ ಟೈಮಲ್ಲಿ ನಾವು ಈಗ ಉಪಚಾರ ಮಾಡಿಕೊಂಡಿದ್ದೇವೆ ಎಲ್ಲರಿಗೂ, ಅದೇ ಉಪಚಾರವನ್ನು ನಾವು ಮಾಡುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಕುಡಿಲಿಕ್ಕೆ ಬಿಸಿ ನೀರೇ ಕೊಡುವಂಥದ್ದು, ಮತ್ತೆ ತಣ್ಣೀರು ಕುಡಿಲಿಕ್ಕೆ ಶಾಲೆಯಲ್ಲಿ ವ್ಯವಸ್ಥೆ ಇರಬಾರ್ದು, ಸಿಗ್ಬಾರ್ದು ಅವರಿಗೆ.
ಹ, ಹ.
ಸಣ್ಣ ಮಕ್ಕಳಿಗೆ ಗೊತ್ತಿರುವುದಿಲ್ಲ, ಕುಡಿದು ಬಿಡ್ತಾರೆ, ಆಡ್ತಾರೆ, ಅದಕ್ಕೆಲ್ಲ ಸ್ವಲ್ಪ ಜಾಗ್ರತೆ ಮಾಡುವಂಥದ್ದು ಈ ತರ ಮಾಡಬೇಕು.
ಹೌದು. ಹ್ಮ್.
ಮತ್ತೆ ವಾಂತಿ ಭೇದಿ ಆದ್ರೆ ಆ ಮಕ್ಕಳನ್ನು ಶಾಲೆಗೆ ಕಳಿಸದೆ ಅದರ ಬಗ್ಗೆ ನೋಡುದು, ಮತ್ತೆ ಆ ಶಾಲೆಯಲ್ಲಿ ಇನ್ಫಾರ್ಮೇಶನ್ ಕೊಡ್ಬೇಕು ಕಾಯಿಲೆ ಬಂದಾಗ, ನೋಡಿ ನನ್ನ ಮಗುವಿಗೆ ಈ ತರ ಕಾಯಿಲೆ ಬಂದಿದೆ, ಅದು ಬೇರೆ ಮಕ್ಕಳಿಗೆ ಉಂಟಾ ನೋಡಿ ಅಂತೇಳಿ.
ಹ್ಮ್.
ಹಾಗೆ ಇದ್ರೆ.